ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಶಾಸಕ ಎಚ್.ಸಿ. ಬಾಲಕೃಷ್ಣರವರ ಮಹತ್ವಾಕಾಂಕ್ಷಿ ಮಾಗಡಿ kempegowdautsava 2025ರ ಅಂಗವಾಗಿ ಹೋಬಳಿ ಮಟ್ಟದ ತಿಪ್ಪಸಂದ್ರ ಹೋಬಳಿಯ ಕ್ರೀಡಾ ಮತ್ತು ಸಾಂಸ್ಕೃತಿಕ ಹಬ್ಬವನ್ನು ದಿನಾಂಕ 22.11.2025ರಿಂದ 28.11.2025ರವರೆಗೆ ತಿಪ್ಪಸಂದ್ರ ಹೋಬಳಿಯಲ್ಲಿ ನಡೆಯಲಿದೆ. ಈ ಉತ್ಸವದಲ್ಲಿ ಹಲವಾರು ಕ್ರೀಡೆ, ಗಾಯನ ಸ್ಪರ್ಧೆ, ಸಮೂಹ ನೃತ್ಯ ಹಾಗೂ ಇನ್ನೂ ಅನೇಕ ಕಾರ್ಯಕ್ರಮಗಳು ನಡೆಯುತ್ತವೆ. ಇದು ತಿಪ್ಪಸಂದ್ರ ಹೋಬಳಿಗೆ ಮಾತ್ರ ಸೀಮಿತವಾಗಿದೆ ಎಂದು ಕಾಂಗ್ರೆಸ್ನ ಮುಖಂಡ BS Kumar ಅವರು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಈ ಸಂದರ್ಭದಲ್ಲಿ ವೆಂಕಟೇಶ್, ಜಾನಗೆರೆ ರವೀಶ್, ಧನಂಜಯ, ರಮೇಶ್, ರಾಮು, ಮೂರ್ತಿ, ಗಂಗಣ್ಣ, ಗಿರೀಶ್, ರೈತ ಸಂಘದ ಗೋವಿಂದರಾಜು ಹಾಗೂ ಇನ್ನೂ ಅನೇಕ ಕಾಂಗ್ರೆಸ್ ಮುಖಂಡರುಗಳು ಭಾಗವಹಿಸಿದ್ದರು.
ಎಲ್ರಿಗೂ ನಮಸ್ಕಾರ. ಮಾಗಡಿ ತಾಲೂಕಿನ ಎಲ್ಲ ಸಮಸ್ತ ನಾಗರಿಕರಿಗೂ ನಮ್ಮ ಏನು ಮಾಗಡಿ ಕೆಂಪೇಗೌಡ ಉತ್ಸವ ಮಾಗಡಿಯಲ್ಲಿ ಮಾಡ್ತಾ ಇದ್ದೀವಿ. ನಾವು ತಿಪ್ಪಸಂದ್ರ ಹೋಬಳಿನಲ್ಲಿ ಈ ಕ್ರಿಕೆಟ್ ಪಂದ್ಯಾವಳಿ, ವಾಲಿಬಾಲು ಮತ್ತು ಕಬಡ್ಡಿ, ಟೆನ್ನಿಸ್ ಬಾಲು ಈ ಕ್ರಿಕೆಟು ಮತ್ತು ಶಟಲ್ ಬ್ಯಾಡ್ಮಿಂಟನ್ನು ಮತ್ತು ಹಾಡುಗಾರಿಕೆ ವಾಯ್ಸ್ ಆಫ್ ತಿಪ್ಪಸಂದ್ರ ಅಂತೇಳಿ ಜಾನಪದ ಗೀತೆ, ರಾಷ್ಟ್ರಭಕ್ತಿ ಗೀತೆ ಮತ್ತು ಚಲನಚಿತ್ರ ಗೀತೆ, ರಂಗಗೀತೆ, ಈ ಥರ ಎಲ್ಲ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀವಿ. ಈ ಸಲುವಾಗಿ ನಾವು ಆಲೇ ಸುಮಾರು ಒಂದು ವಾರದಿಂದ ನಮ್ಮ ಹೋಬಳಿಯಾದ್ಯಂತ ಪ್ರಚಾರ ಮಾಡಿದ್ದೀವಿ. ಸುಮಾರು ತಂಡಗಳು ನಮ್ಮಲ್ಲಿ ಈಗ ಅಲ್ಲಿ ನೋಂದಾವಣಿ ಮಾಡ್ಕೊಂಡಿದ್ದಾರೆ. ಕ್ರಿಕೆಟ್ಗೆ ಸುಮಾರು ನಮ್ಮ ಹೋಬಳಿಯಿಂದ ಒಂದು 30 ತಂಡಗಳು, ವಾಲಿಬಾಲ್ಗೆ ಒಂದು 25 ತಂಡಗಳು, 35, ಕಬಡ್ಡಿಗೆ ಒಂದು 7-8 ತಂಡಗಳು. ಹಾಗಾಗಿ ಸುಮಾರು ಜಾನಪದ ಗೀತೆ ಹಾಡುಗಾರಿಕೆಗೆ ಸುಮಾರು ಒಂದು 40, ಮತ್ತು ಸಮೂಹ ನೃತ್ಯ, ಏನು ಸಮೂಹ ನೃತ್ಯ ಅದು ಇದೆ, ಅದಕ್ಕೂ ಭಾಳ ಜನ ಆಸಕ್ತಿಯಿಂದ ಭಾಗವಹಿಸ್ತಾ ಇದ್ದಾರೆ. ಹಾಗಾಗಿ ಎಲ್ಲ ಸರ್ವರಿಗೂ ನಾವು ಕೇಳ್ಕೊಳ್ಳೋದೇನು ಅಂದರೆ, ಇದೊಂದು ಪಕ್ಷಾತೀತವಾಗಿ ನಡೆಯುವಂಥ ಕಾರ್ಯಕ್ರಮ. ಏನು ಕನಕೋತ್ಸವ ಭಾಗವಾಗಿ ನಾವೇನು ಮಾಗಡಿನಲ್ಲಿ ಮಾಡ್ತಾ ಇದ್ದೀವಿ ಕೆಂಪೇಗೌಡ ಉತ್ಸವ, ಅದ್ರ ಭಾಗವಾಗಿ ನಾವು ಹೋಬಳಿ ಮಟ್ಟದಲ್ಲಿ ಮಾಡಿಕೊಂಡು ತಾಲೂಕು ಮಟ್ಟಕ್ಕೆ ಹೋಗಿ ಅಲ್ಲಿಂದ ಜಿಲ್ಲಾ ಮಟ್ಟಕ್ಕೆ ಈ ಕಾರ್ಯಕ್ರಮನ ತಗೊಂಡೋಗೋ ಅಂತ ರೂಪುರೇಷೆಗಳನ್ನೆಲ್ಲ ಅದು ಮಾಡಿದ್ದಾರೆ. ಈ ಸ್ಪರ್ಧೆಗಳಲ್ಲಿ ಭಾಗವಹಿಸುವ ಪ್ರತಿಯೊಬ್ಬರಿಗೂ ಮೊದಲ, ದ್ವಿತೀಯ, ತೃತೀಯ ಹಾಗೆ ಸಮಾಧಾನಕರ ಬಹುಮಾನ ಎಲ್ಲರಿಗೂ ಕೊಡುವಂಥ ಕಾರ್ಯಕ್ರಮ ಇದೆ. ಕ್ರಿಕೆಟ್ ತಂಡಕ್ಕೆ ಒಂದು ಏನು ಬ್ಯಾಟು ಮತ್ತು ಬಾಲು ಮತ್ತು ವಿಕೆಟು ಮತ್ತು ಒಂದು ಟೀ ಶರ್ಟ್ ಆ ಥರ ಕೊಡುವಂಥ ಕಾರ್ಯಕ್ರಮ ಇದೆ. ನೋಂದಣಿ ಸಂಪೂರ್ಣ ಉಚಿತ ಇರ್ತದೆ, ಯಾವುದಕ್ಕೂ ಯಾವುದೇ ಥರನಾದ ಶುಲ್ಕನ ಯಾವುದು ವಿಧಿಸೋದಿಲ್ಲ. ಇದೆಲ್ಲ ಕ್ರಿಕೆಟು ಮತ್ತು ವಾಲಿಬಾಲ್ ಪಂದ್ಯಾವಳಿ ಬಗಿನಗೆರೆಯ ಪ್ರೌಢಶಾಲೆ ಆವರಣದಲ್ಲಿ ಏನು BGS ಆವರಣದಲ್ಲಿ ನಡೆಸ್ತೀವಿ. ಬಾಕಿ ಎಲ್ಲ ಕಾರ್ಯಕ್ರಮಗಳನ್ನ ತಿಪ್ಪಸಂದ್ರ KPS ಶಾಲೆಯ ಆವರಣದಲ್ಲಿ ನಡೆಸ್ತೀವಿ. ಇಷ್ಟು ಕಾರ್ಯಕ್ರಮ ಇದೆ ಸರ್.
ಯಾವತ್ತಿಂದ ನಡೆಸ್ತೀರಾ ಇದು?
ಈ ಶನಿವಾರ ಭಾನುವಾರದಿಂದ ಪ್ರಾರಂಭ ಮಾಡ್ತೀವಿ ನಾವು. 23, 20, 22, 23ರಿಂದ ನಾವು ಪ್ರಾರಂಭ ಮಾಡ್ತೀವಿ.
21, 22, 22, 23.
ಸುಮಾರು 4 ವಾರ ನಮ್ಗೆ ಅವಕಾಶ ಕೊಟ್ಟಿದ್ದಾರೆ. ನಾವು ನೋಡ್ಬೋದು ಯಾವ ಥರ ಮಾಡ್ಬೋದು ಅಂತೇಳಿ ನಾಳೆ ಶನಿವಾರದಿಂದನೇ ಪ್ರಾರಂಭ ಮಾಡ್ತೀವಿ. ಶನಿವಾರ ಭಾನುವಾರ 2 ದಿನ ಪ್ರಾರಂಭ. ಆದಿಚುಂಚನಗಿರಿ ಮಠದ ಆವರಣದಲ್ಲಿ, ರಸ್ತೆಪಾಳ್ಯ ಏನು ಬಗಿನಗೆರೆ ಆದಿಚುಂಚನಗಿರಿ ಆವರಣದಲ್ಲಿ ಕ್ರಿಕೆಟ್ ಮತ್ತು ವಾಲಿಬಾಲ್ನ ನಡೆಸ್ತೀವಿ. ಇದ್ದ ಕಾರ್ಯಕ್ರಮಗಳೆಲ್ಲ ತಿಪ್ಪಸಂದ್ರ KPS ಶಾಲೆಯ ಆವರಣದಲ್ಲಿ ಮಾಡ್ತೀವಿ.
ಈ
ಈಗಾಗಲೇ ಪೂರ್ವ ಸಿದ್ಧತೆಗಳು ಮುಗಿದಿದೆ ಸರ್.
ತಿಂಗಳು 22, 23ನೇ ತಾರೀಕು, ಈ ತಿಂಗಳು 22, 23ನೇ ತಾರೀಕು ಶನಿವಾರ ಭಾನುವಾರ ಬೈನಗೆರೆ BGS ಆವರಣದಲ್ಲಿ ಕ್ರಿಕೆಟ್ ಮತ್ತು ವಾಲಿಬಾಲ್ ಪಂದ್ಯ ಏರ್ಪಡಿಸಿದ್ದೀವಿ. ಶನಿವಾರ ಬೆಳಿಗ್ಗೆ 8 ಗಂಟೆ ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ. ಮಾನ್ಯ DK Suresh ಅವರು ಮತ್ತು SC Balakrishna ಅವರು ಮತ್ತು ಮುಖಂಡರುಗಳು ಮುಖೇನ ಕಾರ್ಯಕ್ರಮ ಉದ್ಘಾಟನೆ ಮಾಡಿ 8 ಗಂಟೆ ಪ್ರಾರಂಭ ಮಾಡ್ತೀವಿ. ಶನಿವಾರ ಭಾನುವಾರ ಕಾರ್ಯಕ್ರಮಗಳು ಏನಿವತ್ತು ಕ್ರಿಕೆಟ್ 25 ಟೀಮ್ ಇದೆ, ವಾಲಿಬಾಲ್ 35 ಟೀಮ್ ಇದೆ. ಫೈನಲ್ಲು ಆಟಗಳು ಆಡಿಸಿ, ಸೆಮಿಫೈನಲ್ ಫೈನಲ್ ಆಡಿಸಿ ಉಳಿದ್ರೆ ಮುಂದಿನ ಭಾನುವಾರಕ್ಕೆ ಕಂಟಿನ್ಯೂ ಮಾಡ್ತೀವಿ. ಈ ಕ್ರಿಕೆಟ್ ಆಡೋರಿಗೆ ಮತ್ತು ವಾಲಿಬಾಲ್ ಆಡೋರಿಗೆ ಎಲ್ಲ ರೀತಿ ವ್ಯವಸ್ಥೆನೂ ಮಾಡಿದ್ದೀವಿ. ಒಂದು ನೀರಿನ ವ್ಯವಸ್ಥೆಯಿಂದ ಹಿಡಿದು ಒಂದು ಊಟ, ಒಂದು ತಿಂಡಿ, ವೆಜ್ಜು ನಾನ್ ವೆಜ್ಜು ಎಲ್ಲ ರೀತಿಯೂ ವ್ಯವಸ್ಥೆ ಮಾಡಿದ್ದೀವಿ. ಸಕಲ ಸೌಕರ್ಯಗಳನ್ನು, ಮೂಲಭೂತ ಸೌಕರ್ಯಗಳನ್ನ ಆಲ್ರೆಡಿ ನಾವೆಲ್ಲ ವ್ಯವಸ್ಥೆ ಮಾಡಿ ಪೂರ್ವ ಸಿದ್ಧತೆ ಮಾಡ್ಕೊಂಡಿದ್ದೀವಿ. ಆಟಗಾರರು, ಮುಖಂಡರುಗಳು, ಎಲ್ಲ ನಮ್ಮ ಹೋಬಳಿಯ ಎಲ್ಲ ಕ್ರೀಡಾಪಟುಗಳು, ಕಲಾಭಿಮಾನಿಗಳು ಎಲ್ಲರೂ ಸಹ ಭಾಗವಹಿಸಬೇಕು ಅಂತ ಹೇಳಿ ನಿಮ್ಮ ಪರವಾಗಿ ಕೇಳ್ಕೊಳ್ತೀವಿ. ಯಾವುದೇ ರೀತಿ ಫೀಸ್ ಇರಲ್ಲ. ಏನು ನಮ್ಮ ಕಂಡೀಷನ್ಗಳು ಆಲ್ರೆಡಿ ಮುಂಚೆನೇ ತಿಳಿಸಿದ್ವಿ, ಆ ಪ್ರಕಾರ ಆಟ ನಡೀತದೆ. ಇದು ಬಾಲಣ್ಣವರ ಅಳತೆಯಂತೆ DK Suresh ಅವರ ನೇತೃತ್ವದಲ್ಲಿ ಬಾಲಣ್ಣನವರ ಅಳತೆಯಂತೆ ನಡೀತದೆ. ಈ ಎಲ್ಲ ನಮ್ಮ ತಿಪ್ಪಸಂದ್ರ ಹೋಬಳಿಯ ಪ್ರತಿಯೊಬ್ಬರು ಸಹ ಯಾವುದೇ ಪಕ್ಷಾತೀತವಾಗಿ, ಯಾವುದೇ ಪಕ್ಷಭೇದ ಮರೆತು ಎಲ್ಲರೂ ಸಹ ಈ ಕಾರ್ಯಕ್ರಮಕ್ಕೆ ನಾವು ಆಹ್ವಾನ ಮಾಡ್ತಾ ಇದ್ದೀವಿ. ಬ್ಯಾಟು ಮತ್ತು ನೆಟ್ಟು ಹಾಗೂ ಊಟ, ತಿಂಡಿ, ಫೀಲ್ಡು ಪ್ರತಿಯೊಂದು ಸಿದ್ಧತೆ ನಡೆದಿದೆ. ಸುಮಾರು ಶನಿವಾರ ಸುಮಾರು 2,000 ರಿಂದ 3 ಸಾವಿರ ಕ್ರೀಡಾಭಿಮಾನಿಗಳು ಸೇರುವಂಥ ಒಂದು ನಿರೀಕ್ಷೆ ಇಟ್ಕೊಂಡಿದ್ದೀವಿ. ಅಷ್ಟು ಜನಕ್ಕೂ ಊಟದ ವ್ಯವಸ್ಥೆ ಎಲ್ಲ ಕುಮಾರಣ್ಣವರ ನೇತೃತ್ವದಲ್ಲಿ ಶಿಸ್ತಾಗಿ ಮಾಡಿಸಿದ್ದೀವಿ.
ಕೆಂಪೇಗೌಡ ಉತ್ಸವವನ್ನು ಶ್ರೀಮಾನ್ ಬಾಲಕೃಷ್ಣ ಅವರ ನೇತೃತ್ವದಲ್ಲಿ ಮತ್ತು ತಮ್ಮಾಜಿಯವರ ಮಾರ್ಗದರ್ಶನದಲ್ಲಿ ಈ ಪ್ರೋಗ್ರಾಮ್ ನಡೀತಾ ಇದೆ. ಈಗ ಬಾಲಣ್ಣವರ ಮಾರ್ಗದರ್ಶನದಲ್ಲಿ ತಿಪ್ಪಸಂದ್ರ ಹೋಬಳಿಯ ಕ್ರೀಡಾ ಮತ್ತು ಸಾಂಸ್ಕೃತಿಕ ಹಬ್ಬವನ್ನು ಮಾಡಬೇಕು ಅಂತ ಶ್ರೀಮಾನ್ ಬಾಲಣ್ಣವರು ತಮ್ಮಾಜಿಯವರು ಹೇಳಿದ್ರು. ಅದರಂತೆ ನಮ್ಮ ಮುಖಂಡರುಗಳಾದ ಶ್ರೀಮಾನ್ ರವಿಯವರು, ಮಾಜಿ ಹಾಲಿ PLD bank ಅಧ್ಯಕ್ಷರು ಮತ್ತು ಮಾಜಿ ತಾಲೂಕು ಬೋರ್ಡ್ ಅಧ್ಯಕ್ಷರಾದ ಮಿಸ್ಟರ್ ವೆಂಕಟೇಶ್ ಅವರು, ನಮ್ಮ ರೈತ ಸಂಘದ ಅಧ್ಯಕ್ಷರಾದ ಶ್ರೀಮಾನ್ ಗೋವಿಂದರಾಜ್ ಅವರು ಮತ್ತು ರಾಘು ಅವರು ಮತ್ತು ನಮ್ಮ ಮುಖಂಡರಾದ ಒಂದನೇ ದರ್ಜೆ ಗುತ್ತಿಗೆದಾರರಾದ ಸಾಮಾನ್ ಮೂರ್ತಿಯವರು ಮತ್ತು ನಮ್ಮ ರಾಜಣ್ಣವರು ಮತ್ತು ಮಂಜುನಾಥ್ ಅವರು, ಸುಯಿಲ್ ಅವರು, ನಾರಾಯಣ್ ಮೆಂಬರ್ ಅವರು, ಹಲವಾರು ನಮ್ಮ ಚಿಕ್ಕೇಗೌಡರು, ಮಿನಿಮಮ್ 100 ಜನ ಲೀಡ್ರುಗಳು ಇಲ್ಲಿ ಬಂದಿದ್ದಾರೆ ನಮ್ಮ ತಿಪ್ಪಸಂದ್ರ ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯಲ್ಲಿ. ಅದ್ಭುತವಾಗಿ ಮಾಡಬೇಕು ಅಂತ ಎಲ್ಲ ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ನಾವು ಬಾಲಣ್ಣವರ ಮತ್ತು ತಮ್ಮಾಜಿಯವರ ಮಾರ್ಗದರ್ಶನದಲ್ಲಿ ಈ ನಮ್ಮ ತಿಪ್ಪಸಂದ್ರ ಕ್ರೀಡಾವನ್ನು ಆಚರಿಸ್ತಾ ಇದ್ದೀವಿ. ಈಗ ನಮ್ಮ ಕ್ರೀಡಾ ನಮ್ಮ ಈಗ ತಿಪ್ಪಸಂದ್ರ ಗ್ರೌಂಡ್ನಲ್ಲಿ ನಮ್ಮ ಅದು ಆದಿಚುಂಚನಗಿರಿ ಗ್ರೌಂಡ್ ರಸ್ತೆಪಾಳ್ಯದಲ್ಲಿ ಮೊದಲನೇದಾಗಿ ಕ್ರಿಕೆಟು ಮತ್ತು ವಾಲಿಬಾಲನ್ನು ನಾವು ಶನಿವಾರ ಭಾನುವಾರ ಮಾಡ್ತಾ ಇದ್ದೀವಿ. ಇದರ ಉದ್ಘಾಟನೆಯನ್ನು ಶ್ರೀಮಾನ್ ಜನಪ್ರಿಯ ಶಾಸಕರು ಮತ್ತು ಕರ್ನಾಟಕ ರಸ್ತೆ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಶ್ರೀಮಾನ್ ಬಾಲಕೃಷ್ಣ ಅವರು 12 ಗಂಟೆಗೆ ಬರ್ತಾರೆ ಮತ್ತು ನಮ್ಮ ತಮ್ಮಾಜಿಯವರು ಬರ್ತಾರೆ ಮತ್ತು DK Suresh ಅವರು ಬರ್ತಾರೆ. ಅವರನ್ನು ಅದ್ಭುತವಾಗಿ ಫೀಲ್ಡ್ಗೆ ಕರ್ಕೊಂಡು ಹೋಗಿ ಆಲ್ 65 ಟೀಮಿನ ಪ್ಲೇಯರ್ಗಳನ್ನ ಪರಿಚಯ ಮಾಡಿ ಅದನ್ನು ಉದ್ಘಾಟನೆಯನ್ನು ಶ್ರೀಮಾನ್ ಬಾಲಕೃಷ್ಣ ಅವರು ಮತ್ತು DK Suresh ಅವರು ಮತ್ತು ತಮ್ಮಾಜಿಯವರು ಈ ಉದ್ಘಾಟನೆಯನ್ನು ಮಾಡಲಿದ್ದಾರೆ. ಇದಕ್ಕೆ ಎಲ್ಲ ಅನುಕೂಲಗಳನ್ನು ನಾವು ಮಾಡಿದ್ದೀವಿ. ಎಲ್ಲ ಮುಖಂಡರುಗಳ ಸಹಾಯದಿಂದ ಇದನ್ನು ನಾವು ಮಾಡ್ತಾ ಇದ್ದೀವಿ. ಇದಕ್ಕೆ ಎಲ್ಲ ಥರವಾದ ಅವರಿಗೆ ಅನುಕೂಲವನ್ನು ಫೀಲ್ಡು ಸಹ ಎಲ್ಲ ಮಾಡಿದ್ದಾರೆ. ಮತ್ತು ಡ್ರೆಸ್ಗಳನ್ನ ಮತ್ತು ಕ್ರಿಕೆಟ್ ಪ್ಲೇಯರ್ಗೆ ಡ್ರೆಸ್ಸು, ವಾಲಿಬಾಲ್ ಪ್ಲೇಯರ್ಗೆ ಡ್ರೆಸ್ಸನ್ನು ಶ್ರೀಮಾನ್ DK Suresh ಅವರು ಕಳಿಸ್ತಾ ಇದ್ದಾರೆ. ಇನ್ನು ಬೇರೆ ಎಲ್ಲ ಕಾರ್ಯಕ್ರಮವನ್ನು ಶ್ರೀಮಾನ್ ಬಾಲಣ್ಣವರ ನೇತೃತ್ವದಲ್ಲಿ ಮಾಡ್ತಾ ಇದ್ದೀವಿ. ಪ್ರತಿಯೊಂದು ಊಟ, ಅವರಿಗೆ ತಿಂಡಿ, ಬಿರಿಯಾನಿ ಊಟ ಪ್ರತಿಯೊಂದು ಸಹ ಅನುಕೂಲ ಇರ್ತದೆ. ಅದನ್ನು ಎಲ್ಲರೂ ಉಪಯೋಗಿಸಬೇಕಾಗಿ ಜನಗಳನ್ನ ನಾವು ತಿಪ್ಪಸಂದ್ರ ಹೋಬಳಿಯ ಮತ್ತು ಮಾಗಡಿ ತಾಲೂಕಿನ ಜನಗಳಿಗೆ ನಾವು ಕೇಳ್ಕೊತೀವಿ. ಮತ್ತು ಇಲ್ಲಿ ನೀವು ಪತ್ರಕರ್ತರು ಎಲ್ಲ ಬಂದಿದ್ದೀರಾ, ನಿಮಗೂ ಸಹ ನಮ್ಮ ಧನ್ಯವಾದಗಳನ್ನು ಅರ್ಪಿಸುತ್ತಾ ಬಾಲಣ್ಣವರ ಆಶೀರ್ವಾದದಿಂದ ಇದೆಲ್ಲ ನಡೀತಾ ಇದೆ.
ಆದ್ದರಿಂದ ಅವರಿಗೆ ನಾವು ಬಾಲಣ್ಣವರಿಗೆ ಚಿರಋಣಿ ಆಯ್ತೀವಿ. ಇದು ಟೀಮು ಕ್ರಿಕೆಟ್ ಟೀಮು ನೋಂದಣಿಯಾಗಿದೆ. ಅದು ಸಹ ಶ್ರೀಮಾನ್ ನಮ್ಮ ತಾಲೂಕು ಬೋರ್ಡ್ ಅಧ್ಯಕ್ಷ, ಮಾಜಿ ಅಧ್ಯಕ್ಷರಾದ ವೆಂಕಟೇಶ್ ಅವರು ಮತ್ತು ರವಿಯವರು ಮತ್ತು ನಮ್ಮ ಮೂರ್ತಿಯವರ ನೇತೃತ್ವದಲ್ಲಿ ಪ್ರತಿಯೊಂದು ಆಧಾರ್ ಕಾರ್ಡಿಂದ ಎವರಿ ಫೈಲ್ಗಳನ್ನ ಒಂದೊಂದು ಒಂದೊಂದು ಟೀಮ್ಗೂ ಆಧಾರ್ ಕಾರ್ಡು ಪ್ರತಿಯೊಂದು ತೆಗೆದುಕೊಂಡು ಒಟ್ಟು 65 ಫೈಲ್ಗಳು ಮಾಡಿದ್ದಾರೆ. ಆಸ್ ಪರ್ ಲೀಗಲ್ ಆಗಿ ಯಾವುದೇ ಟೀಮ್ ಆಗಲಿ, ವಾಲಿಬಾಲ್ ಟೀಮ್ ಆಗಲಿ, ಕ್ರಿಕೆಟ್ ಟೀಮ್ ಆಗಲಿ, ಬರೋದು 65 ವಿತ್ ಲೇಡೀಸು 5 ಟೀಮ್ ಬರ್ತಾ ಇದೆ ವಾಲಿಬಾಲ್ ಟೀಮ್ಗೆ.
ಎರಡರಿಂದ
ಪ್ರತಿಯೊಂದು ಆಸ್ ಪರ್ ರೆಕಾರ್ಡ್ ತಿಪ್ಪಸಂದ್ರ ಹೋಬಳಿ ಮಾತ್ರ ಬರಬೇಕು. ಅದರ್ ಆಕ್ಟಿವಿಟೀಸ್ ಯಾರಿಗೂ ಇಲ್ಲ. ಬೆಂಗಳೂರಿಂದ ಬಂದಾಡೋದು, ಪ್ರೈಸ್ ತೊಗೊಂಡೋಗೋದು ಅದು ಪ್ರಶ್ನೆ ಇಲ್ಲ.
ಕ್ರಿಕೆಟ್ ಅಸೋಸಿಯೇಷನ್ ಇಂದ
ಅದ್ರ ತಕ್ಕಂತೆ ಕ್ರಿಕೆಟ್ ಅಸೋಸಿಯೇಷನ್ ಬೈಲಾ ಪ್ರಕಾರ ಅದನ್ನು ಮಾಡಿದ್ದಾರೆ.
ರೆಫ್ರಿಗಳು ಕಾಮೆಂಟ್ಸ್.
ವೆಂಕಟೇಶ್ ಅವರು, ಮಿಸ್ಟರ್ ರವಿ ಅವರು, ಮಿಸ್ಟರ್ ಮೂರ್ತಿಯವರು, ನಮ್ಮ ಚಿಕ್ಕೇಗೌಡರು, ಎಲ್ಲ ಮುಖಂಡರುಗಳು ಸೇರಿ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ನಾನು ಚಿರಋಣಿಯಾಗಿ ಹೇಳ್ತೀನಿ, ಇದನ್ನು ಚೆನ್ನಾಗಿ ಮಾಡಬೇಕು ಅಂತ ಪ್ರತಿಯೊಬ್ಬ ಲೀಡ್ರುಗಳಿಗೂ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಬಾಲಣ್ಣರವರ, ತಮ್ಮಾಜಿಯವರ, DK Suresh ಅವರ, DK Shivakumar ಅವರ ಮತ್ತು ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಇದು ನಡೀತಾ ಇದೆ. ಅವರಿಗೆ ನಾವು ಚಿರಋಣಿಯನ್ನು ಅರ್ಪಿಸ್ತೀವಿ. ನಾನು ವೆಂಕಟೇಶ್ ಅವರು ಅದೇ 15 10 ಎಷ್ಟು ನೋಡಿ,
ಮೊದಲನೇ ಬಹುಮಾನ 15,000, ಮೊದಲನೇ ಬಹುಮಾನ 15,000, ಎರಡನೇ ಬಹುಮಾನ 10,000, ಮೂರನೇ ಬಹುಮಾನ 15,000. ಇದ್ರ ಜೊತೆಗೆ ಸೀರೀಸ್ ಕಪ್ಪು 5,000 ಸೀರೀಸ್ ಕಪ್ ಇರುತ್ತೆ.
5,000 5,000
ಮತ್ತೆ ಮ್ಯಾನ್ ಆಫ್ the match ಸಹ ಇರುತ್ತೆ, ಮತ್ತೆ ಸಮಾಧಾನಕರ ಬಹುಮಾನಗಳು ಸಹ ಇರ್ತವೆ. ಮತ್ತೆ ಇದು ರೆಫ್ರಿಗಳನ್ನೆಲ್ಲ ಕ್ರಿಕೆಟ್ ಅಸೋಸಿಯೇಷನ್ ಇಂದಲೇ ಕರೆಸ್ತಾ ಇದ್ದೀವಿ. ಎಲ್ಲನೂ ಶಿಸ್ತುಬದ್ಧವಾಗಿ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ, ಶಿಸ್ತಾಗಿ ಮಾಡ್ತೀವಿ. ನಿಮ್ಮ ಮುಖೇನ ಎಲ್ರಿಗೂ ಮಾಹಿತಿ ಹೋಗಿ ಎಲ್ಲರೂ ಸಹ ಸ್ವಾಗತಿಸ್ತೀವಿ.
ಅನುಕೂಲ ಇರ್ತದೆ. ಪ್ರತಿಯೊಂದು ಅನುಕೂಲರೂ ಬಾಲಣ್ಣವರ ನೇತೃತ್ವದಲ್ಲಿ ಇರ್ತದೆ.
ಸರ್, ಕೆಂಪೇಗೌಡ ಜಯಂತಿಯನ್ನು ಹಿಂದೆ ತಾವುಗಳು ಯಾರು ಎಂದೂ ಆಚರಣೆ ಮಾಡ್ತಿರ್ಲಿಲ್ಲ.
ಹಾಂ ಹಾಂ
ಈ ಬಾರಿ ಆಚರಣೆ ಮಾಡೋಂಥ ಉದ್ದೇಶ ಏನಿದೆ?
ದಯವಿಟ್ಟು ನಿಮ್ಗೆ ಹೇಳ್ತೀನಿ, ಪತ್ರಕರ್ತರಿಗೆ ನಾನು ರಿಕ್ವೆಸ್ಟ್ ಮಾಡ್ತೀನಿ. ನಮ್ಮ ಬೆಂಗಳೂರು ದಕ್ಷಿಣ ಜಿಲ್ಲೆಯಲ್ಲಿ 5 ತಾಲೂಕುಗಳು ಬರ್ತಾ ಇದೆ. 5 ತಾಲೂಕಿನಲ್ಲಿ ಶ್ರೀಮಾನ್ ಬಾಲಣ್ಣನವರು ಶ್ರೀಮಾನ್ ಕೆಂಪೇಗೌಡವನ್ನು ಉತ್ಸವವನ್ನು ಮಾಡಬೇಕು ಅಂತ ಹೊಂಟರು. ಅದನ್ನು ಈಗ ಅವ್ರು ಮಾಡ್ತಾ ಇದ್ದಾರೆ.
ಓಕೆ
ಪ್ರತಿಯೊಂದು ಹಂತದಲ್ಲೂ ನಾವು ಕೆಂಪೇಗೌಡರನ್ನ ಉತ್ಸವ ಆಗಲಿ, ಕೆಂಪೇಗೌಡರ ಹೆಸರಿಗಾಗಲಿ ನಮ್ಮ ಬಾಲಣ್ಣವರು ರೆಸ್ಪೆಕ್ಟ್ ಕೊಡ್ತಾ ಇದ್ದಾರೆ. ಅದರ ಅನುಕೂಲಕ್ಕಾಗಿ 103 ಕೋಟಿ ರೂಪಾಯಿನ ಶ್ರಮವಹಿಸಿ ದುಡ್ಡನ್ನು ತಂದು ಈಗ ಅದು ಆಲ್ರೆಡಿ ಟೆಂಡರ್ ಪ್ರೋಸೆಸ್ ಎಲ್ಲ ಐತೆ. ಡಿಸೆಂಬರ್ 10ರೊಳಗೆ ಆ ವರ್ಕು ಸ್ಟಾರ್ಟ್ ಆಯ್ತದೆ. 103 ಕೋಟಿಗಳನ್ನು ಕೆಂಪೇಗೌಡ ಕೋಟೆಗೋಸ್ಕರ ತಂದು ಶ್ರೀಮಾನ್ DK Shivakumar ಆಗಲಿ, ಶ್ರೀಮಾನ್ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳಿಗಾಗಲಿ, ಶ್ರೀಮಾನ್ DK Shivakumar ಕೈ ಹಿಡಿದು ಕಾಲಿಡಿದು ಅದನ್ನು 103 ಕೋಟಿನ ಕೆಂಪೇಗೌಡ ಮೇಲೆ ಆಸೆ ಇರೋದ್ರಿಂದನೇ 103 ಕೋಟಿ ತಂದು ಅಭಿವೃದ್ಧಿ ಮಾಡ್ತಾ ಇದ್ದಾರೆ.
ಓಕೆ ಸರ್, ತಾಳೇಕೆರೆ ಎಂಡ್ ಪೋಸ್ಟಲ್ಲಿ ಮೊಟ್ಟ ಮೊದಲ ಬಾರಿಗೆ ಹೇಮಾವತಿ ನೀರು ಬಗ್ಗೆ ಹೋರಾಟ ಮಾಡಿದ್ರಿ.
ನೀವು ಕೇಳಿ.
ಈಗ ಹೋರಾಟದ ಕನಸು ಏನಾಯಿತು?
ಹೇಳಿ ಸರ್.
ಯಾಕೆ ಮೌನವಾಗಿದ್ದೀರಿ?
ಇಲ್ಲ, ಮೌನವಾಗಿಲ್ಲ. ಈಗ ನಮ್ಮ ತಿಪ್ಪಸಂದ್ರ ಆಗಲಿ, ಕುದೂರು ಹೋಬಳಿ ಆಗಲಿ, ನಮ್ಮ ಎತ್ತಿನಹೊಳೆ ಯೋಜನೆ ಅಡಿಯಲ್ಲಿ ಶ್ರೀಮಾನ್ DK Suresh ಆಗಲಿ, DK Shivakumar, Shri ಬಾಲಣ್ಣವರು ಆಗಲಿ, ಪ್ರತಿಯೊಬ್ಬರು ನಮ್ಮ HM ರೇವಣ್ಣವರು ಸಹ ಇದನ್ನು ಸಪೋರ್ಟ್ ಮಾಡ್ತಾ ಇದ್ದಾರೆ. ಇದಕ್ಕೆ ಎರಡು ಹೋಬಳಿಗೆ ನೀರನ್ನು ಹರಿಸೋ ಕಾರ್ಯವನ್ನು ಮಾಡ್ತಾ ಇದ್ದಾರೆ ಸಾಹೇಬ್ರೆ. ಅದನ್ನು ಸಹ ವಿತಿನ್ 3 ಮಂತ್ಸ್ನಲ್ಲಿ ಅದನ್ನು ಸಹ ಸಾಧನೆ ಮಾಡ್ತಾ ಇದ್ದಾರೆ.
ತಾಲೂಕು ಮಟ್ಟದಿಂದ ಕಬಡ್ಡಿ ಹೊರತುಪಡಿಸಿ ಇದ್ದಿದ್ದ ಎಲ್ಲ ತಂಡಗಳು ಜಿಲ್ಲಾ ಮಟ್ಟಕ್ಕೆ ಹೋಗ್ತಾರೆ. ಅಲ್ಲಿ ಕನಕಪುರದಲ್ಲಿ ಮಾಡ್ತಾರೆ, ರಾಮನಗರದಲ್ಲಿ ಮಾಡ್ತಾರೆ, ಜಿಲ್ಲಾ ಮಟ್ಟಕ್ಕೆ ಹೋಗ್ತಾರೆ.
ಹೋಬಳಿಯಿಂದ ತಾಲೂಕು, ತಾಲೂಕಿನ ಜಿಲ್ಲೆ.
ಇಲ್ಲಿ ಮಾತ್ರನೇ ಇದು ಮಾಡಲ್ಲ, ಕನಕೋತ್ಸವ ಮಾಡ್ತಾ ಇದ್ದೀವಿ.
ಏನು 5 ಹೋಬಳಿ ಇದು ನಮ್ಮ ಈಗ ನಮ್ಮ ಕ್ಷೇತ್ರ ವ್ಯಾಪ್ತಿ, ಮಾಗಡಿ ತಾಲೂಕು ಕ್ಷೇತ್ರ ವ್ಯಾಪ್ತಿ ಅಷ್ಟು ಹೋಬಳಿ ಸಪ್ರೇಟ್ ಸಪ್ರೇಟ್ ಮಾಡ್ತಾರೆ. ಕೂಟ್ಕಲ್ಲು ಸಪ್ರೇಟ್ ಇದೆ, ಬಿಡದಿನೂ ಸಪ್ರೇಟ್ ಇದೆ. ಇಲ್ಲಿ ನಾವು ಕಸ್ಬಾ ಟೌನು ಒಟ್ಟು 6 ಸೇರಿಸಿ 6 ವಿಭಾಗ ಮಾಡ್ಕೊಂಡು ಇಲ್ಲಿ 6 ವಿಭಾಗಕ್ಕೆ ವಿಜೇತರಿಗೆ ಒಂದೊಂದು ಹೋಬಳಿ ವ್ಯಾಪ್ತಿಲಿ 3-3 ಟೀಮ್ಗೆ ಕೊಡ್ತೀವಿ ಬಹುಮಾನನ.
ವಿಜೇತರಾದವ್ರಿಗೆ
ಮಿಕ್ಕ ಎಲ್ಲ ತಂಡಗಳಿಗೂ ಬಂದಂಥ ಎಲ್ಲ ತಂಡಗಳಿಗೂ ಸಮಾಧಾನಕ ಬಹುಮಾನ ಕೊಡ್ತಾರೆ.
ಸಮಾಧಾನಕರ.
ಆಮೇಲೆ ಈಗೇನು ನೀರಿಗಾಗಿ ಹೋರಾಟ ಅಂತ ಹೇಳಿದ್ರೆ ಅದ್ರ ಬಗ್ಗೆ ಮ್ಯಾರಥಾನೇ ಮಾಡ್ತಾ ಇದೀವಿ. ನಮ್ಮ ನೀರು ನಮ್ಮ ಹಕ್ಕು ಅಂದ್ಬಿಟ್ಟು ಮಾಗಡಿ ಹೊಸಪೇಟೆ ಸರ್ಕಲಿಂದ ಸಾವಂದೂರದವರೆಗೂ ಅದೇನು ನೀರಿನ ವಿಚಾರ ಆಗಲಿ ಬಾಲಣ್ಣ ಆಗಲಿ ನಮ್ಮ ನಾಯಕರು ಯಾರು ಕೈ ಬಿಟ್ಟಿಲ್ಲ, ನಿರಂತರವಾಗಿ ಪ್ರಯತ್ನ ಇದೆ.
ಸರಿ,
ಅನೇಕ ಅಡೆತಡೆಗಳು ನಿಮಗೂ ಗೊತ್ತಿದೆ ಮಾಧ್ಯಮ ಮುಖಾಂತರ, ಹಾಗಾಗಿ ಚಾಲನೆ ಇದೆ, ಅದ್ರ ಬಗ್ಗೆ ಏನು ಅನುಮಾನ ಬೇಡ.
ಓಕೆ ಸರ್.
ಇದು ಸರ್ವರಿಗೂ ಅನುಕೂಲ ಆಗಲಿ, ಇನ್ನು ಹೋಬಳಿ ಆಯಾ ಎಲ್ಲರೂ ಆಡಲಿ ಅಂತ ಒಂದೇ ಪಕ್ಷಾತೀತವಾಗಿ.
ಕ್ರೀಡೆ.
ಆಮೇಲೆ ಇನ್ನೊಂದು ಹೇಳಿ ಹೇಳಿ ಸಾಹೇಬ್ರೆ, ಸುಧೀರ್ ಸಾಹೇಬ್ರೆ, ಹಾಂ ಹೇಳಿ ಒಂದು ನಿಮಿಷ
ಆಮೇಲೆ ಈ ಹಳ್ಳಿ ಪ್ರತಿಭೆಗಳನ್ನ ಪ್ರತಿಯೊಂದು ಆಟ ಇರ್ಬೋದು, ಬರೀ ರಾಜಕಾರಣಕ್ಕೆ ಎಲ್ಲ ರೀತಿಯೂ ಅವ್ರಿಗೆ ಆಯಾ ಪ್ರತಿಭೆಗಳನ್ನ ಆಯಾ ವ್ಯಾಪ್ತಿಯಲ್ಲಿರೋ ಪ್ರತಿಭೆಗಳನ್ನ ಗುರುತಿಸೋಕ್ಕೋಸ್ಕರ ಇದನ್ನ ಭಾಳ ಅದ್ಭುತವಾಗಿ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಅನುಕೂಲ ಆಗ್ತದೆ ಅಂತ ನಾನಂತೂ ಭಾವಿಸ್ತೇನೆ.
ಹೇಳಿ ಸುಧೀರ್ ಭಾಯ್,
ಕೆಂಪೇಗೌಡ ಜಯಂತಿನೇ ಬೇರೆ, ಕೆಂಪೇಗೌಡ ಉತ್ಸವನೇ ಬೇರೆ.
ಹೇಳಿ ಸುಧೀರ್ ಅವರೇ ಹೇಳಿ.
ಉತ್ಸವನೇ.
ಇದು ತಿಪ್ಪಸಂದ್ರ ಹೋಬ್ಳಿಗೆ ಮಾತ್ರ ಸೀಮಿತನಾ, ಇಲ್ಲಾಂದ್ರೆ ಎಲ್ಲ ಹೋಬ್ಳಿಲೂ ಬೇರೆ ಬೇರೆ ರೀತಿಯಾಗಿ ಮಾಡ್ತಾ ಇದ್ದಾರೆ?
ಅಲ್ಲ, ಎಲ್ಲ ಟೋಟಲಿ ಎಲ್ಲ ತಾಲೂಕಲ್ಲಿ ಎಲ್ಲ ಹೋಬ್ಳಿಲೂ ಸಹ ಮಾಡ್ತಾರೆ. ನಾವು ಆ ತಿಪ್ಸಂದ್ರ ಹೋಬಳಿ ಎಲ್ಲ ಮುಖಂಡರುಗಳು ಸೇರಿ ನಾವು ಈ ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ಅದ್ಭುತವಾಗಿ ರಾಮನಗರ ಜಿಲ್ಲೆಗೆ ನಂಬರ್ 1 ನಮ್ಮ ತಿಪ್ಪಸಂದ್ರ ಹೋಬಳಿಯಿಂದ ಅದ್ಭುತವಾಗಿ ಮಾಡಬೇಕು ಅಂತ ಎಲ್ಲ ನಾವು ಲೀಡ್ರುಗಳನ್ನ ಕೇಳ್ಕೊಂಡು ಎಲ್ಲ ಲೀಡ್ರುಗಳು ಸಪೋರ್ಟ್ ಮಾಡ್ತಾ ಇದ್ದಾರೆ. ಅವರ ತಕ್ಕಂತೆ ನಾವು ಈ ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ಅದ್ಭುತವಾಗಿ ಈ ಕಾರ್ಯಕ್ರಮ ನಡೀತದೆ ಅಂತ ಎಲ್ಲ ಲೀಡ್ರು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಮಾಡ್ತಾರೆ ದಯವಿಟ್ಟು.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.